ಎಸ್, ನೆಲಮಂಗಲದಲ್ಲಿ ಕೋಟಿ ಕೋಟಿ ಎಣ್ಣೆ ಪಾರ್ಟಿಯನ್ನ ಮಾಡಲಾಗಿದೆ. ಅದು ಹೋಲ್ಸೇಲ್ ದರದಲ್ಲಿ ಡಾಕ್ಟರ್ ಸುಧಾಕರ್ ಅವರು ಮಾಡಿರುವಂತಹ ಎಣ್ಣೆ ಪಾರ್ಟಿ ಇದು. ಕಾರಣ, ಈಗ ಅವರು MP election ನಲ್ಲಿ ಗೆದ್ದು ಸಂಸದರಾಗಿದ್ದಾರೆ. ಆ ಒಂದು ಸಂಭ್ರಮಾಚರಣೆಯನ್ನ ಈ ಮೂಲಕವಾಗಿ ಅವರು ಆಚರಿಸ್ತಿದ್ದಾರೆ. ಅವರ ಕಾರ್ಯಕರ್ತರಿಗಾಗಿರ್ಬೋದು, ಅವರ ಬೆಂಬಲಿಗರಿಗಾಗಿರ್ಬೋದು. ಸೊ ಒಂದಷ್ಟು ಸಂಭ್ರಮ ಇದ್ದೇ ಇರುತ್ತೆ. ಆ ಸಂಭ್ರಮವನ್ನ ಡಬಲ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಎಣ್ಣೆ ಪಾರ್ಟಿಯನ್ನ ಅರೇಂಜ್ ಮಾಡಿದ್ದಾರೆ. ನೆಲಮಂಗಲ ಪೂರ್ತಿ ವಾಸನೆಯೋ ವಾಸನೆ ಬರ್ತಾ ಇದೆ. ನೇರವಾಗಿ MSIL ನಲ್ಲಿ ಬಾಕ್ಸ್ ಅನ್ನ ಖರೀದಿ ಮಾಡಿ ಹಂಚಿಕೆ ಮಾಡಿದಾರಂತೆ. ಕೆಂಪು ಕಬಾಬು ಬೋಟಿ ಜೊತೆ ಓಟಿ ಕೂಡ ಹಂಚಿಕೆಯಾಗಿದೆ. ಬಾಡೂಟದ ಜೊತೆಗೆ ಕಂಠಪೂರ್ತಿ ಎಣ್ಣೆಯನ್ನು ಪೂರೈಕೆ ಮಾಡಿದ್ದಾರೆ. ಮದ್ಯವನ್ನ ನೀಡೋದಕ್ಕೆ CL5 ಸನ್ನದನ್ನ ಕೂಡ ಅಬಕಾರಿ ಇಲಾಖೆ ನೀಡಿದೆಯಂತೆ. ಸನ್ನದನ್ನ ದುರುಪಯೋಗ ಪಡಿಸ್ಕೊಂಡ್ರ ಹಾಗಿದ್ರೆ ಡಾಕ್ಟರ್ ಕೆ ಸುಧಾಕರ್ ಅನ್ನುವಂತ ಪ್ರಶ್ನೆ ಎದ್ದಿದೆ. ಕೋಟಿಗಟ್ಟಲೆ ಹಣ ಸುರಿದು ಮದ್ಯವನ್ನ ಹಂಚಿಕೆ ಮಾಡಿದ್ರ ಸುಧಾಕರ್. ಸಾಂದರ್ಭಿಕ ಲೈಸೆನ್ಸ್ ಅನ್ನ ಕೊಟ್ಟಂತ ಅಬಕಾರಿ ಇಲಾಖೆ ವಿರುದ್ಧ ಇದೀಗ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಎಸ್, ನೆಲಮಂಗಲದ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಎಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಜನ ಕ್ಯೂ ನಿಂತಿದ್ದಾರೆ ಬಾಡೂಟಕ್ಕೆ ಜೊತೆಗೆ ಎಣ್ಣೆ ಸಿಗುತ್ತೆ ಅನ್ನುವಂಥ ಖುಷಿಗೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ನಾನ್ ವೆಜ್ ಪ್ರಿಯರು ಅಂತಂದ್ರೆ ಎಲ್ಲಿ ನಾನ್ ವೆಜ್ ಇರುತ್ತೋ, ಎಲ್ಲಿ ಎಣ್ಣೆ ಪಾರ್ಟಿಗಳಿರುತ್ತೋ ಅಲ್ಲಿ ದಂಡಿ ದಂಡಿಯಾಗಿ ನುಗ್ತಾರೆ. ನೆಲಮಂಗಲದಲ್ಲೂ ಕೂಡ ಅದೇ ರೀತಿಯಾಗಿ ಒಂದ್ ಕಡೆ ಎಣ್ಣೆ ಪಾರ್ಟಿ, ಮತ್ತೊಂದ್ ಕಡೆ ಬಾಡೂಟ. ಬಾಡೂಟ ಎಲ್ಲಿದೆ ಅಂದ್ರೆ ಸಾಕು, ಜನ ಎಲ್ಲಂದ್ರಲ್ಲಿ ನುಗ್ಗು ಬಿಡ್ತಾರೆ. ಎಣ್ಣೆ ಇದೆ ಅಂತಂದ್ರೆ ನಿಮ್ಗೆ ಕೇಳಲೇಬೇಕಿಲ್ಲ. ಎಣ್ಣೆ ಪಾರ್ಟಿಯ ಜೊತೆಗೆ ಅಲ್ಲಿ ಬಾಡೂಟ, ಭರ್ಜರಿಯಾಗಿರುವಂತಹ ಬಾಡೂಟವನ್ನು ಹಾಕಿಸ್ಬಿಟ್ಟಿದ್ದಾರೆ ಡಾಕ್ಟರ್ ಕೆ ಸುಧಾಕರ್ ಅವರು. ಇಷ್ಟು ದೊಡ್ಡ ಮಟ್ಟದಲ್ಲಿ ಎಣ್ಣೆ ಹೆಂಗ ಸಪ್ಲೈ ಆಯ್ತು? ಅಷ್ಟು ದೊಡ್ಡ ಮಟ್ಟದ ಎಣ್ಣೆಯನ್ನ ಖರೀದಿ ಮಾಡೋಕೆ ಲೈಸೆನ್ಸ್ ಕೊಟ್ಟವ್ರು ಯಾರು? ಲೈಸೆನ್ಸ್ ಕೊಟ್ಟಿದ್ರು ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಖರೀದಿ ಮಾಡೋದಕ್ಕೆ ಅಬಕಾರಿ ಇಲಾಖೆ ಪರ್ಮಿಷನ್ ಕೊಟ್ಟಿದ್ಯಾ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇಲ್ಲಿ ಉದ್ಭವವಾಗುತ್ತೆ. ಯಾಕಂತಂದ್ರೆ ಇಲ್ಲಿ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ ಅಬಕಾರಿ ಇಲಾಖೆ ವಿರುದ್ಧ. ಸಾಂದರ್ಭಿಕ ಲೈಸೆನ್ಸ್ ಅನ್ನ ಕೊಟ್ಟಿದ್ದಾರೆ ಅಬಕಾರಿ ಇಲಾಖೆ ಅನ್ನುವಂಥದ್ದು. ಸಾಂದರ್ಭಿಕ ಲೈಸೆನ್ಸ್ ಅನ್ನ ಯಾಕೆ ಕೊಟ್ರು ಅನ್ನುವಂಥ ಆಕ್ರೋಶ ಮಹಿಳೆಯರಲ್ಲಿ ವ್ಯಕ್ತವಾಗ್ತಾ ಇದೆ. ಒಂದ್ ಕಡೆ ಬಿರಿಯಾನಿಗೆ ನೂಕುನುಗ್ಗಲು ಕಂಡು ಬರ್ತಾ ಇದೆ. ಏನಾದ್ರೂ ಹೆಚ್ಚು ಕಡಿಮೆ ಆಗಿತ್ತು ಅಂತಂದ್ರೆ ಅಲ್ಲಿ ಯಾರ ಜವಾಬ್ದಾರಿ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಜೊತೆಗೆ ಮಹಿಳೆಯರು ಕೂಡ ಈ ವಿಚಾರದಲ್ಲಿ ಆಕ್ರೋಶಗೊಂಡಿದ್ದಾರೆ. ಯಾರು ಅಷ್ಟೆಲ್ಲ ನಿಮ್ಗೆ ಎಣ್ಣೆಯನ್ನ ಖರೀದಿ ಮಾಡೋಕ್ ಪರ್ಮಿಷನ್ ಕೊಟ್ರು, ಕುಡ್ದು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಯಾರನ್ನ ಕೇಳ್ಬೇಕು ಅವರು ಅನ್ನುವಂಥ ಪ್ರಶ್ನೆ ಮಹಿಳೆಯರದ್ದು.